ಗುತ್ತಿಗೆದಾರನ ಮೇಲೆ ಪೊಲೀಸ್ ಪ್ರಕರಣ ದಾಖಲಿಸಲು ಶಾಸಕ ಎ.ಎಸ್. ಪೊನ್ನಣ್ಣ ನಿರ್ದೇಶನ. ಕಾಮಗಾರಿ ಗುತ್ತಿಗೆ ಪಡೆದು ಸಮಯ ಕಳೆದರೂ ಪೂರ್ಣಗೊಳಿಸದೇ ಇರುವ ಹಿನ್ನೆಲೆ. ಇಂತಹ ಬೆಳವಣಿಗೆ ಕ್ಷೇತ್ರದಲ್ಲಿ ಮುಂದೆ ನಡೆಯಬಾರದು, ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ. ವಿರಾಜಪೇಟೆ ತಾಲೂಕು ಆಸ್ಪತ್ರೆಯಲ್ಲಿ ಸಭೆ ನಡೆಸಿದ ವೇಳೆ ಕಂಡುಬಂದ ನ್ಯೂನತೆ. ಸ್ಥಳದಲ್ಲಿದ್ದ ಡಿಎಚ್ಒ ಸುರೇಶ್ ಹಾಗೂ ಆಸ್ಪತ್ರೆಯ ಸರ್ಜನ್ಗೆ ಸೂಚನೆ ನೀಡಿದ ಶಾಸಕರು. ಆಸ್ಪತ್ರೆಯ ರಕ್ಷಾ ಸಮಿತಿಯ ಸಭೆಯ ವೇಳೆ ಚರ್ಚೆಗೆ ಬಂದ ಗುತ್ತಿಗೆದಾರನ ಕಾರ್ಯವೈಖರಿ. ನಿರ್ಲಕ್ಷ್ಯ ವಹಿಸಲು ಕಾರಣವಾದ ಇಂಜಿನಿಯರ್ ಮೇಲೂ ಪ್ರಕರಣ ದಾಖಲಿಸಲು ಸೂಚನೆ. ದೂರು ನೀಡಲು ವಿಳಂಬ ಧೋರಣೆ ಕಂಡುಬಂದಲ್ಲಿ ಆಸ್ಪತ್ರೆಯ ಅಧಿಕಾರಿಗಳ ಮೇಲೆ ಪೊಲೀಸ್ ಕೇಸ್ ದಾಖಲಿಸುವೆ ಎಚ್ಚರಿಕೆ ನೀಡಿದ ಶಾಸಕ ಪೊನ್ನಣ್ಣ.
ಆರೋಗ್ಯ ರಕ್ಷಣಾ ಸಮಿತಿಯ ಸಭೆಯನ್ನು ಇವತ್ತು ನಡೆಸಿದ್ದೇವೆ. ಇಲ್ಲಿಯ ಮುಖ್ಯ ವೈದ್ಯಾಧಿಕಾರಿಗಳು, ಜಿಲ್ಲಾ ವೈದ್ಯಾಧಿಕಾರಿಗಳು ಮತ್ತು ರಕ್ಷಣಾ ಸಮಿತಿಯ ಎಲ್ಲ ಸದಸ್ಯರು ಇದರಲ್ಲಿ ಭಾಗವಹಿಸಿದ್ದಾರೆ. ಹಲವಾರು ಮುಖ್ಯವಾದಂಥ ವಿಚಾರಗಳನ್ನು ಚರ್ಚೆ ಮಾಡಿ ಎಲ್ಲರ ಸಲಹೆಯ ಸೂಚನೆಯ ಮೇಲೆ ಕೆಲವು ನಿರ್ಧಾರಗಳನ್ನು ನಾವಿವತ್ತು ತಗೊಂಡಿದ್ದೇವೆ. ಭಾಳ ಮುಖ್ಯವಾಗಿ ಈ ಆಸ್ಪತ್ರೆಯನ್ನು ಜಿಲ್ಲಾ ಆಸ್ಪತ್ರೆಯಾಗಿ ಮುಂಬಡ್ತಿ ಮಾಡಬೇಕು ಅಂತ ಹೇಳುವಂಥ ಒಂದು ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತ ಹೇಳುವಂಥ ಒಂದು ತೀರ್ಮಾನವನ್ನು ತಗೊಂಡು ಅದಕ್ಕೆ ಬೇಕಾಗಿರುವಂಥ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕಿ ಆದಷ್ಟು ಬೇಗ ಸರ್ಕಾರ ಮಟ್ಟದಲ್ಲಿ ಆ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭಿಸೋದು ಅಂತ ಹೇಳುವಂಥ ತೀರ್ಮಾನವನ್ನು ತಗೊಂಡಿದ್ದೇವೆ. ಮತ್ತು ಇಲ್ಲಿದ್ದಂಥ 3 ಆ್ಯಂಬುಲೆನ್ಸ್ನಲ್ಲಿ ಒಂದು ಆ್ಯಂಬುಲೆನ್ಸ್ ಮಾತ್ರ ಇವತ್ತು ಚಾಲನೆಯಲ್ಲಿದೆ. ಇನ್ನು 2 ಆ್ಯಂಬುಲೆನ್ಸು ಅಪಘಾತಕ್ಕೊಳಗಾಗಿ ಒಂದು ವರ್ಕ್ಶಾಪ್ನಲ್ಲಿದೆ, ಇನ್ನೊಂದು ಪೊಲೀಸ್ ಠಾಣೆಯಲ್ಲಿದೆ. ಅದರಿಂದ ಪೊಲೀಸ್ ಠಾಣೆಯವರಿಗೆ, ಪೊಲೀಸ್ ಇಲಾಖೆಯವರಿಗೆ ಅವ್ರಿಗೆ ಬೇಕಾಗಿರುವಂಥ ಮಾಹಿತಿಯನ್ನು ಕೊಟ್ಟು ಆ ಆ್ಯಂಬುಲೆನ್ಸನ್ನು ತಕ್ಷಣ ಬಿಡಬೇಕು ಅಂತ ಹೇಳುವಂಥ ಸೂಚನೆಯನ್ನು ಕೊಟ್ಟಿದ್ದೇವೆ. ಆ್ಯಂಬುಲೆನ್ಸ್ ಬಿಟ್ಟಿದ ತಕ್ಷಣ ಅದನ್ನು ರಿಪೇರಿ ಮಾಡಿ ಚಾಲನೆ ಕೊಡುವಂಥದ್ದು ಮತ್ತು ಒಂದು ಆ್ಯಂಬುಲೆನ್ಸಿಗೆ ಇರೋದಕ್ಕೆ ಬೇಕಾಗಿರುವಂಥ ಹಣದ ಕಾಸಿನ ವ್ಯವಸ್ಥೆಯನ್ನು ಕೂಡ ಇವತ್ತು ಪೂರೈಸಿದ್ದೇವೆ. ಅದು ಕೂಡ ಆದಷ್ಟು ಶೀಘ್ರವಾಗಿ ಚಾಲನೆಗೆ ಬರ್ತದೆ. ಅದಾದರೆ 3 ಆ್ಯಂಬುಲೆನ್ಸ್ ಕೂಡ ಇಲ್ಲಿ ಚಾಲನೆಯಲ್ಲಿ ಬರುತ್ತೆ. ಮತ್ತು ಇಲ್ಲಿ ಇದ್ದಂಥ ಕೆಲವು ವ್ಯವಸ್ಥೆಗಳು ಅಂದರೆ ಒಂದು ಐಸೋಲೇಷನ್ ಸೆಂಟರ್ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲಿ ಒಂದು ಲ್ಯಾಬ್ರೇಟ್ರಿಯನ್ನು ಕೂಡ ನಿರ್ಮಾಣ ಮಾಡ್ತಾಯಿದ್ದಾರೆ. ಈ ಎರಡೂ ಕಟ್ಟಡಗಳು ಕೂಡ ಅಕ್ಟೋಬರ್ ತಿಂಗಳಲ್ಲೇ ಪೂರ್ಣಗೊಳ್ಳಬೇಕಾಗಿತ್ತು, ಉದ್ಘಾಟನೆ ಕೂಡ ಆಗಬೇಕಾಗಿತ್ತು. ಆದರೆ ಎಲ್ಲೋ ಗುತ್ತಿಗೆದಾರರು ತಮ್ಮ ಸರಿಯಾಗಿ ಕೆಲಸವನ್ನು ಮಾಡಿಲ್ಲ ಮತ್ತು ಇಂಜಿನಿಯರ್ಗಳು ಕೂಡ ಅದರ ಬಗ್ಗೆ ಸರಿಯಾದಂಥ ಕ್ರಮ ಜರುಗಿಸಲಿಲ್ಲ ಅಂತ ಹೇಳುವಂಥ ಮಾಹಿತಿಯನ್ನು ಪಡೆದ ತಕ್ಷಣ ಅವರ ವಿರುದ್ಧ ದೂರನ್ನು ಸಲ್ಲಿಸಬೇಕು ಮತ್ತು ಕಾನೂನಾತ್ಮಕವಾದ ಕ್ರಮವನ್ನು ಇಂಜಿನಿಯರ್ ಅವ್ರ ಮೇಲೆ ಮತ್ತು ಗುತ್ತಿಗೆದಾರರ ಮೇಲೆ ಜರುಗಿಸಬೇಕು ಅಂತ ಹೇಳುವಂಥ ನಿರ್ಧಾರವನ್ನು ಕೂಡ ಇವತ್ತು ಕೈಗೊಂಡಿದ್ದೇವೆ. ಹಾಗೆಯೇ ಇಲ್ಲಿ ಇರುವಂಥ ಡಾಕ್ಟ್ರುಗಳ ಕೊರತೆ, ಅತಿ ಹೆಚ್ಚು ಕೊರತೆ ನಾವು ಇವತ್ತು ಕಾಣ್ತಾ ಇದ್ವಿ. ಜಿಲ್ಲೆಯಲ್ಲಿ ಭಾಳ ವರ್ಷಗಳಿಂದ ಇದೊಂದು ಸಮಸ್ಯೆ. ಯಾಕೆಂದರೆ ಗುಡ್ಡಗಾಡು ಪ್ರದೇಶ, ಡಾಕ್ಟ್ರುಗಳು ಬರೋದಿಲ್ಲ. ಅದರಿಂದ ಈಗಾಗಲೇ ಮಂತ್ರಿಗಳ, ಗೌರವಾನ್ವಿತ ಸಚಿವರ ಗಮನಕ್ಕೆ ಇದನ್ನು ತರುವಂಥ ಕೆಲಸವನ್ನು ಮಾಡಿದ್ದೇವೆ. ಮತ್ತಷ್ಟು ಅದಕ್ಕೆ ಒಂದು ಒತ್ತಡವನ್ನು ಹೇರಿ ಇಲ್ಲಿ ಸರಿಪಡಿಸಬೇಕು ಅಂತ ಹೇಳುವಂಥ ತೀರ್ಮಾನವನ್ನು ತಗೊಂಡಿದ್ದೇವೆ. ಹಾಗೆಯೇ ಇಲ್ಲಿಯ ಆಸ್ಪತ್ರೆ ಅಂದರೆ ವಿರಾಜಪೇಟೆ ತಾಲೂಕಿನ ಹೆಡ್ ಕ್ವಾರ್ಟರ್ಸ್, ಅದರಿಂದ ಇಲ್ಲಿ ಡಾಕ್ಟ್ರುಗಳ ಕೊರತೆ ಇರಬಾರ್ದು. ಅದರಿಂದ ಸ್ವಲ್ಪ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಕೆಲವು ಡಾಕ್ಟರ್ಸ್ನ ಇಲ್ಲಿಗೆ ಹೆಚ್ಚು ದಿವಸಗಳ ಕಾಲ ಇಲ್ಲಿ ಕೆಲಸ ಮಾಡುವಂತೆ ಮತ್ತು ಅಲ್ಲಿ 2 ದಿವಸ, ಇಲ್ಲಿ 3 ದಿವಸ ಈ ರೀತಿಯಾಗಿ ಕೆಲಸ ಮಾಡುವಂತೆ ಕೆಲವು ಕ್ರಮಗಳನ್ನು ಕೂಡ ಆಂತರಿಕವಾಗಿ ಒಂದು ವರ್ಗಾವಣೆಯ ಮೂಲಕ ಅಥವಾ ಡೆಪ್ಯುಟೇಷನ್ ಮೂಲಕ ಜಾರಿಗೊಳಿಸಬೇಕು ಅಂತ ಹೇಳುವಂಥ ತೀರ್ಮಾನವನ್ನು ಕೂಡ ನಾವು ತಗೊಂಡಿದ್ದೇವೆ. ಮತ್ತು ಹಲವಾರು ಇಲ್ಲಿಯ ಉನ್ನತೀಕರಣಕ್ಕೆ ಸರ್ಕಾರದ ಮಟ್ಟದಲ್ಲಿ ಕ್ರಮ ಜರುಗಿಸಲಿಕ್ಕೆ ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ ಮತ್ತು ನಾನು ಕೂಡ ಅದನ್ನು ಸರ್ಕಾರದ ಮಟ್ಟದಲ್ಲಿ ತಗೊಳ್ತೀನಿ ಅಂತ ಹೇಳುವಂಥ ಒಂದು ಕ್ರಮವನ್ನು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ. ಅದರಲ್ಲಿ ಮುಖ್ಯವಾಗಿ ಇದನ್ನು ಕ್ರಿಟಿಕಲ್ ವೇಕೆನ್ಸಿ ಅಂತ ಗುರುತಿಸಬೇಕು ಕೊಡಗಿನಲ್ಲಿ. ಆಗ ಕೌನ್ಸಿಲಿಂಗ್ ಸಮಯದಲ್ಲಿ ಟ್ರಾನ್ಸ್ಫರ್ ಕೇಳಿದಾಗ ವೈದ್ಯರು ಮೊದಲಿಗೆ ಆದ್ಯತೆ ಮೇಲೆ ಕೊಡಗಿನಲ್ಲಿ ಅದನ್ನು ಪೂರೈಸುವಂಥ ಕೆಲಸ ಆಗ್ತದೆ ಅಂತ ಹೇಳುವಂಥದ್ದು. ಅದನ್ನು ಕೂಡ ಮಾನ್ಯ ಸಚಿವರ ಹತ್ರ ನಾವು ಚರ್ಚೆ ಮಾಡಿ ಮಾಡ್ತೀವಿ ಅಂತ ಹೇಳುವಂಥ ಮಾಡಿದ್ದೇವೆ, ಕ್ರಮವನ್ನು ಜರುಗಿಸಿದ್ದೇವೆ. ಮತ್ತು ಕೆಲವು ಲೋಕಾಯುಕ್ತ ತನಿಖೆಗಳು ಇಲ್ಲಿ ಏನು ನಡೆದಿದೆ ಅದರಲ್ಲಿ ಮೇಲ್ನೋಟಕ್ಕೆ ಖಂಡಿತವಾಗಿ ಸ್ವಲ್ಪ ಹಣದ ದುರುಪಯೋಗ ಆಗಿದೆ, ಅವ್ಯವಹಾರ ಆಗಿದೆ ಅಂತ ಹೇಳೋದು ಕಾಣ್ತಾ ಇದೆ. ಅದರ ಬಗ್ಗೆ ಕೂಡ ಈಗಾಗಲೇ ವರದಿಯನ್ನು DHO ಅವರು ವಿಜಿಲೆನ್ಸಿಗೆ ಸಲ್ಲಿಸಿದ್ದಾರೆ. ಅದನ್ನು ಯಾವ ರೀತಿ ಮುಂದುವರಿಸಬೇಕು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುವಂಥ ರೀತಿಯಲ್ಲಿ ಕ್ರಮ ಜರುಗಿಸಬೇಕು ಅಂತ ಹೇಳುವಂಥದ್ದು. ಮತ್ತು ಇಲ್ಲಿರುವಂಥ ಆಯುರ್ವೇದ ಕ್ಲಿನಿಕ್ ಏನಿದೆ ಅದನ್ನು ಕೂಡ ಯಾವ ರೀತಿ ನಾವು ಸರಿಪಡಿಸಬೇಕು ಅಂತ ಹೇಳುವಂಥದ್ದು, ಇದೆಲ್ಲ ತೀರ್ಮಾನಗಳನ್ನು ತಗೊಂಡಿದ್ದೇವೆ. ಮತ್ತು ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಈ ಐಸೋಲೇಷನ್ ಸೆಂಟ್ರ್ ಮತ್ತು ಲ್ಯಾಬ್ರೇಟ್ರಿ ವಿಚಾರ ಅಲ್ಲದೆ ಇಲ್ಲಿ ವಿದ್ಯುತ್ಕರಣ ಮಾಡಲಿಕ್ಕೋಸ್ಕರ ಹೊಸ ಪ್ಯಾನಲ್ನ ಅಳವಡಿಸ್ಬೇಕು. ಈಗ ಇದು HT line ಆಗಿದೆ, ಹೈ ಟೆನ್ಷನ್ ಲೈನ್ ಆಗಿರೋದ್ರಿಂದ ಆ ಪ್ಯಾನಲ್ ಈಗಿರೋಂಥ ಪ್ಯಾನಲ್ಲು ಹಳೇದಾಗಿದೆ. ಅದರಿಂದ ಅದನ್ನು ತಮ್ಮ ಸ್ವಂತ ಹಣದಿಂದ ಭರಿಸಬೇಕಾಗ್ತದೆ ಆಸ್ಪತ್ರೆ. ಅದಕ್ಕೂ ಕೂಡ ಈಗಾಗಲೇ 3 ಜನರನ್ನು ಕರೆಸಿ ಗುತ್ತಿಗೆದಾರರನ್ನು ಅದಕ್ಕೂ ಕೂಡ ಕ್ರಮ ಜರುಗಿಸಬೇಕು ಮುಂದಿನ ದಿನಗಳಲ್ಲಿ ಅಂತ ನಾವು ತೀರ್ಮಾನವನ್ನು ತಗೊಂಡಿದ್ದೇವೆ. ಮತ್ತು ಮೆಟರ್ನಿಟಿ ಹಾಸ್ಪಿಟಲ್ ಅಂದರೆ ಮೆಟರ್ನಿಟಿ ಚೈಲ್ಡ್ ಹೆಲ್ತ್ ಬಗ್ಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು ಗ್ರಾಮೀಣ ಪ್ರದೇಶದ ಆಸ್ಪತ್ರೆಯಲ್ಲಿ. ಅದಕ್ಕೆ ಬೇಕಾಗಿರುವಂಥ ಗೈನಕಾಲಜಿಸ್ಟು ಮತ್ತು ಅನಸ್ಥೆಸಿಸ್ಟ್ ಇವರನ್ನೆಲ್ಲ ಯಾವ ರೀತಿ ಇಲ್ಲಿ ಕರೆತರಬೇಕು ಅಂತ ಹೇಳುವಂಥದ್ದು ಬಗ್ಗೆ ಕೂಡ ನಾವು ಭಾಳ ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿದ್ವಿ. ಆರೋಗ್ಯ ಸಮಿತಿಯ ಸಭೆಯಲ್ಲಿ ತಗೊಂಡಂಥ ಹಲವಾರು ತೀರ್ಮಾನಗಳಿದು. ನಂತರ ಇಲ್ಲಿ ಇರುವಂಥ ವೈದ್ಯರ ಜೊತೆ ಕೂಡ ಚರ್ಚೆಯನ್ನು ಮಾಡಿ ವೈದ್ಯರು ತಮಗೆ ಆಗ್ತಾ ಇರುವಂಥ ಒತ್ತಡಗಳು, ಅವರು ಎದುರಿಸ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಕೂಡ ಅವರು ಮುಕ್ತವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಅದನ್ನು ಕೂಡ ಬಗೆಹರಿಸಬೇಕು. ವೈದ್ಯರು ಕೂಡ ಭಾಳ ಒಂದು ಒಳ್ಳೆಯ ವಾತಾವರಣದಲ್ಲಿ ಕೆಲಸವನ್ನು ಮಾಡುವಂತಾಗಬೇಕು ಅಂಥೇಳಿ ಅಲ್ಲೂ ಕೂಡ ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೀವಿ. ಭಾಳ ಚೆನ್ನಾಗಿ ಸುಗಮವಾಗಿ ಸಂಪೂರ್ಣವಾಗಿ ಸಭೆ ನಡೆದಿದೆ. ಒಳ್ಳೆಯ ನಿರ್ಧಾರ ನಿರ್ಣಯಗಳು ಕೂಡ ಆಗಿದೆ. ಇದೆಲ್ಲವನ್ನು ಜಾರಿಗೊಳಿಸಿದ್ರೆ ನಾವು ವಿರಾಜಪೇಟೆಯಲ್ಲಿ ಒಳ್ಳೆಯ ಒಂದು ಆರೋಗ್ಯ ಫೆಸಿಲಿಟಿಯನ್ನು ಕೊಡುವಂತಾಗುತ್ತೆ. ಜನರಿಗೆ ನಿಜವಾದಂಥ ಸೇವೆಯನ್ನು ಕೂಡ ಮಾಡ್ದಂಗಾಗುತ್ತೆ. ಆ ರೀತಿಯಾದಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೇವೆ.
ಈಗ ಸರ್ಕಾರದ ವತಿಯಿಂದ ಹೊಸದಾಗಿ ಡಾಕ್ಟರ್ ಬರುವವರು 2 ವರ್ಷ
ಬೇಕು. ಅವರು ಮೇಲೆ ಇನ್ನು ಮುಂದಕ್ಕೆ ವಿದ್ಯಾಭ್ಯಾಸ ಮಾಡೋಂಗಿದ್ರೆ, ಅಂದರೆ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡೋಂಗಿದ್ರೆ, ಈ ಕಡ್ಡಾಯ ಗ್ರಾಮೀಣ ಸೇವೆ ಏನಿದೆ ಅದರಿಂದ ಅವ್ರಿಗೆ ವಿನಾಯಿತಿ ಸಿಗ್ತದೆ. ಹಾಗೆ ಫರ್ದರ್ ಸ್ಟಡೀಸ್ಗೆ ಕೆಲವು ವೈದ್ಯರು ಹೋಗಿದ್ದಾರೆ. ಇಲ್ಲಾಂದರೆ ಅದನ್ನು ಬಿಡುವಂಥದ್ದಿಲ್ಲ. ಅದರಿಂದ ಕಡ್ಡಾಯವಾಗಿ ಮಾಡಲೇಬೇಕು ಅವರು. ಈ ಬಾರಿ ಕೂಡ ಬರ್ತಾರೆ ಅವರೆಲ್ಲ ಗ್ರಾಮೀಣ ಸೇವೆಯಲ್ಲಿ ಬರ್ತಾರೆ. ಮತ್ತು ಈ ಬಾರಿ ನಾವು ಕೆಲವು ತಿದ್ದುಪಡಿಯನ್ನು ತಂದಿದ್ದಾರೆ ಸರ್ಕಾರ. ಅದರ ಪ್ರಕಾರ ಸ್ಪೆಷಲಿಸ್ಟ್ ಕೂಡ, ಅಂದರೆ PG ಮಾಡಿರುವಂಥ MD doctors ಯಾರಿದ್ದಾರೆ ಅವರು ಕೂಡ ಕಡ್ಡಾಯವಾಗಿ ಕೆಲವು ಸೇವೆಯನ್ನು ಮಾಡಬೇಕಾಗ್ತದೆ. ಎಲ್ಲಿ ಅವ್ರಿಗೆ ಬೇಕಾದ ಸೂಕ್ತವಾದಂಥ ಪೋಸ್ಟ್ಗಳಿದ್ದಾವೆ, ಹುದ್ದೆಗಳಿದ್ದಾವೆ, ಅಲ್ಲಿ ಅವರು ಕಡ್ಡಾಯವಾಗಿ ಸೇವೆಯನ್ನು ಮಾಡಬೇಕು. ಅದರಿಂದ ಈ ಬಾರಿ ಸ್ವಲ್ಪ ನಮ್ಮ ಡಾಕ್ಟ್ರನ್ನ ಕೊರತೆ ನೀಗ್ಬೋದು ಅಂತ ಹೇಳುವಂಥ ವಿಶ್ವಾಸ ಇದೆ.
ಸರ್, ತಾವು ಒಬ್ಬರು ವಕೀಲರಾಗಿ ತಮ್ಮ ಒಂದು ಪ್ರಯತ್ನದಿಂದ ಅಸೋಸಿಯೇಷನ್ ಆಫ್ ಬೆಂಗಳೂರು ಒಂದು 5 ಲಕ್ಷ ಅನುದಾನವನ್ನು ತಾವು ಇಲ್ಲಿ ತರಲಿಕ್ಕೆ ಒಂದು ಪ್ರಯತ್ನ ಮಾಡಿದ್ರು. ಅದ್ರ ಬಗ್ಗೆ ಅಭಿನಂದನೆ ಕೂಡ.
ಅಲ್ಲ, ಅದು ಅಸೋಸಿಯೇಷನ್ ಅಲ್ಲ, ಅದು ನಾನು ನನ್ನ ಈಗ ನಾನು ಅದರ ಭಾಗಿಯಾಗಿಲ್ಲ. ಆದರೆ ನನ್ನ ಕಾನೂನು ಕಂಪನಿ ಇದೆ, Ajji Kuteera legal services private limited ಅಂತೇಳಿ. ನಾನು ನನ್ನ ಕಾನೂನು ಸಂಸ್ಥೆ ಏನಿದೆಯಲ್ಲ, ನಾನು ನಡೆಸ್ತಾ ಇದ್ದಂಥದ್ದು, ಅದೀಗ ನಾನು ಅದರಿಂದ ಹೊರಗಡೆ ಬಂದಿದ್ದೀನಿ. ಯಾಕಂದರೆ ನಾನು ಒಬ್ಬ ಶಾಸಕನಾಗಿ ಅಲ್ಲಿ ಇರೋಕ್ಕಾಗೋದಿಲ್ಲ. ಅವರ CSR ಅಂದರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಫಂಡ್ನಲ್ಲಿ 5 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡ್ಬೋದಿತ್ತು. ಅದು ಇಲ್ಲಿಗೆ ಕೆಲವು
ಮೆಟೀರಿಯಲ್
ಮೆಟೀರಿಯಲ್ಗೆ ನಾನು ದೇಣಿಗೆ ಕೊಟ್ಟಿದ್ದೀನಿ. ಸೊ 5 ಲಕ್ಷದಲ್ಲಿ ಅವರು ಕೆಲವು ಇದು ಆಪ್ರೇಷನ್ ಥಿಯೇಟ್ರಿಗೆ ಬೇಕಾಗಿರುವಂಥ ಕೆಲವು ಸಾಮಗ್ರಿಗಳನ್ನು ಕೊಂಡ್ಕೊಂಡಿದ್ದಾರೆ.
ಸರ್, ಗುತ್ತಿಗೆದಾರರ ಮೇಲೆ ಕ್ರಮ ತಗೊಳ್ತೇನೆ, ಅದು ವಿಶೇಷವಾಗಿ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಅಂತ ತಾವೇನು ಸೂಚನೆ ಕೊಟ್ಟಿದ್ರಿ, ಇದ್ರ ಬಗ್ಗೆ ಏನಾರು?
ಅದೇ ಈಗ ಅಕ್ಟೋಬರ್ ನಂತರ ಅವ್ರ ಈ ಕಡೆ ಬಂದಿಲ್ಲ. ಇದು ನಿರ್ಲಕ್ಷ್ಯ ಮಾತ್ರ ಅಲ್ಲ, ನೆಗ್ಲಿಜೆನ್ಸ್ ಮಾತ್ರ ಅಲ್ಲ, ಇದು ಕ್ರಿಮಿನಾಲಿಟಿ ಕಲ್ಪೇಬಲ್ ಇದು. ಯಾಕಂದರೆ ಸಾರ್ವಜನಿಕರ ಹಣವನ್ನು ಬಳಸಿ ಕೆಲಸ ಮಾಡದೆ ಓಡೋಗ್ಬಿಟ್ಟಿದ್ದಾರೆ ಗುತ್ತಿಗೆದಾರ. ಅದಕ್ಕೆ ಆ ಗುತ್ತಿಗೆದಾರರು ಮಾತ್ರ ಅಲ್ಲ, ಇದಕ್ಕೆ ಜವಾಬ್ದಾರರಾಗಿರುವಂಥ ಇಂಜಿನಿಯರ್ಗಳು ಕೂಡ ಜವಾಬ್ದಾರರಾಗಿರ್ತಾರೆ, ಅಧಿಕಾರಿಗಳು ಕೂಡ. ಅದರಿಂದ ಅವರೆಲ್ಲರ ಮೇಲೆ ತನಿಖೆ ಆಗಲಿ, ಕ್ರಮ ಜರುಗಲಿ, ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು ಅಂಥದ್ದು ಕೂಡ ಆಗಬೇಕು ಅಂಥೇಳಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಂಥೇಳಿ ಆರೋಗ್ಯ ಸಮಿತಿಯ ಸಭೆಯಲ್ಲಿ ಈ ಆಸ್ಪತ್ರೆಯ ಮುಖ್ಯ ವೈದ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೀನಿ. ಅದರಿಂದ ಅವರ ಮುಂದಿನ ಕ್ರಮ ಅದರ ಪ್ರಕಾರ ಜರುಗಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸ ಇದೆ.
ಇದುವರೆಗೂ ನಾವು ಆರೋಗ್ಯ ರಕ್ಷಾ ಸಮಿತಿಯ ಮೀಟಿಂಗಲ್ಲಿ ಭಾಗವಹಿಸಿ ಮಾನ್ಯ ಶಾಸಕರು ತಮಗೆಲ್ಲ ವಿಷಯಗಳನ್ನು ತಿಳಿಸಿದ್ದಾರೆ. ಬರೀ ನಾವು ವೈದ್ಯರು ಕೆಲಸ ಮಾಡ್ತಾರೋ ಇಲ್ಲವೋ ಅಂತೇಳಿ ಪಬ್ಲಿಕ್ಕಿಗೆ ಒಂದು ಕಸಿವಿಸಿ ಇರುತ್ತದೆ. ಆ ಕಸಿವಿಸಿ ನೋಡಿದರೆ ನಮ್ಮ ವಿರಾಜಪೇಟೆ ಆಸ್ಪತ್ರೆ ರಾಜ್ಯದಲ್ಲೇ ಆಯುಷ್ಮಾನ್ ಭಾರತದಲ್ಲಿ ಎಕ್ಸಂಪ್ಲರಿ ಅವಾರ್ಡನ್ನು ತಗೊಂಡಿದೆ. ಅದು ಜನವರಿ 26ರಂದು ನಮಗೆ ರಾಜ್ಯ ಗಣರಾಜ್ಯೋತ್ಸವ ದಿವಸ ಕೊಟ್ಟಿರ್ತಾರೆ. ಹಾಗೂ ಇಂಟೆನ್ಸಿವ್ ಕೇರ್ ಯೂನಿಟ್ ಇದರಲ್ಲಿ ಸ್ಟೇಟಲ್ಲೇ ಸೆಕೆಂಡ್ ಇದೆ. ನಮ್ಮಲ್ಲಿ ಕೊರತೆ, ತಜ್ಞರ ಕೊರತೆಗಳಿದ್ದರೂ ಕೂಡ ಅನಸ್ತೀಶಿಯಾ ಕೊರತೆ ಇದೆ, ಫಿಸಿಷಿಯನ್ ಕೊರತೆ ಇದೆ, ಗೈನಕಾಲಜಿಸ್ಟ್ ಕೊರತೆ ಇದೆ, ಪೀಡಿಯಾಟ್ರಿಷಿಯನ್ ಕೊರತೆ ಇದೆ. ಈ ಕೊರತೆಯ ನಡುವೆಯೂ ಕೂಡ ಇರುವ ಒಂದು 4ರಿಂದ 5 ಜನ ವೈದ್ಯರು ಕೂಡ ತುಂಬ ಕಷ್ಟಪಟ್ಟು ಶ್ರಮಿಸ್ತಾ ಇದ್ದಾರೆ. ICU ಇದರಿಂದ ಸೆಕೆಂಡ್ ಇನ್ the state, Hole Narasipura ಬಿಟ್ಟರೆ ನಮ್ಮದೇ ಸೆಕೆಂಡ್ ಇನ್ the state ಇದೆ. ತುಂಬ ಚೆನ್ನಾಗಿ ಕೆಲಸ ನಡೀತಾ ಇದೆ. ಹಾಗೂ ಮೊದಲು ನಾನು ಬರೋಕ್ಕಿಂತ ಮೊದಲು ಸುಮಾರು 25ರಿಂದ 30 ಸರ್ಜರಿಗಳಾಗ್ತಾಯಿದ್ವು. ಈಗ ನಮಗೆ ಅನಸ್ತೀಶಿಯಾ ಕೊರತೆ ಇದ್ದರೂ ಕೂಡ ನಾವು ಸುಮಾರು ಹತ್ತತ್ರ 100 ಸರ್ಜರಿಗಳನ್ನು ಮಾಡ್ತಾಯಿದ್ದೀವಿ. ಸೊ ಇದೆಲ್ಲ ನಮಗೆ ಅದರ ಜೊತೆಗೆ ಶಾಸಕರು ನಮಗೆ ಸುಮಾರು 5 ಲಕ್ಷ ರೂಪಾಯಿದು ಅಮೌಂಟನ್ನು ದೇಣಿಗೆಯಾಗಿ ನೀಡಿ ಆಸ್ಪತ್ರೆಯ ಸಲಕರಣೆಗಳನ್ನು ತೆಗೆದುಕೊಳ್ಳಲಿಕ್ಕೆ ನೀಡಿರ್ತಾರೆ. ಆ ಆಸ್ಪತ್ರೆ ಸಲಕರಣೆಗಳಾದರೆ OT light, ಆಮೇಲೆ ಕಾಟ್ರಿ ಮಿಷನ್ನು ಮತ್ತು ಇನ್ಸ್ಟ್ರುಮೆಂಟ್ಸ್ಗಳನ್ನು ನಾವು ತೆಗೆದುಕೊಂಡಿರ್ತೀವಿ ಮತ್ತು ಸಾರ್ವಜನಿಕರ ಉಪಯೋಗಕ್ಕೆ ಮೀಸಲಾಗಿರ್ತೇವೆ. ಸೊ ಅದಕ್ಕೋಸ್ಕರ ನಾನು ಶಾಸಕರಿಗೂ ಕೂಡ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಆ ಆಸ್ಪತ್ರೆಗೆ ಬರೀ ನಾವು ವೈದ್ಯರನ್ನು ದೂಷಿಸಿ ಇದಿಲ್ಲ, ಜೊತೆಗೆ ಜನರು ಕೂಡ ಕೈಗೂ ಜೋಡಿಸಿ ಏನು ಬೇಕು ಏನಿಲ್ಲ ಅನ್ನೋದನ್ನು ಇದನ್ನು ಮಾಡಿದರೆ, ಕೈ ಜೋಡಿಸಿದರೆ ಈ ಆಸ್ಪತ್ರೆಯನ್ನು ಇನ್ನೂ ಅತ್ಯುತ್ತಮವಾದ ದರ್ಜೆಗೆ ಕೊಂಡೊಯ್ಯಲು ಶ್ರಮಿಸ್ತೇನೆ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.